ಇವತ್ತಿನ ಈ ವಾರದ ಫಿಲ್ಮಿ ಮಿರರ್ ನಲ್ಲಿ ನಾನ್ ತಗೊಬಂದಿರುವ cinema Su from So, Sulochana from Someshwara ಅನ್ನೋ ಸಿನಿಮಾದ ರಿವ್ಯೂ ಅನ್ನ ಮಾಡೋಣ. ಅದಕ್ಕಿಂತ ಮುಂಚೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ನಿಮ್ಮ ಎಲ್ಲ ಒಪಿನಿಯನ್ಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮರಿಬೇಡಿ. ನಾನು ನಿಮ್ಮ ಸಾವನ್ ಕಟ್ಬ್ಯಾಗ್, ಫಿಲ್ಮಿ ಮಿರರ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಈ ವಾರ ನಾವು ನೋಡಿರುವಂತಹ cinema Su from So, Sulochana from Someshwara ಅಂತ ಅನ್ನೋ ಸಿನಿಮಾವನ್ನ ಜೆ ಪಿ ತುಮಿನಾಡ್ ಅವರು ಬರೆದು ರಾಜ್ ಬಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಿನಿಮಾದ ಕತೆ ಸಿನಿಮಾದ ಜೀವಾಳ, ಜೊತೆಗೆ ಆ ಜೀವಾಳವನ್ನಕ್ಕೆ ಮತ್ತೊಂದಷ್ಟು ಜೀವ ತುಂಬಿಸಿದವರು ಸಿನಿಮಾದ music director Sumedh K. Sumedh K ಅವರು ಮೊದಲನೇ ಬಾರಿಗೆ ಸಿನಿಮಾದಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆದ್ರೆ ಸಾಂಗ್ಗಿಂತಲೂ ಜಾಸ್ತಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕಿಕ್ ಕೊಡುತ್ತೆ ನಿಮ್ಗೆ. ಸಿನಿಮಾನ ಮತ್ತೆ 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 ನಿಮ್ಗೆ ಎಲಿವೇಟ್ ಮಾಡ್ಕೊಂತ ಹೋಗುತ್ತೆ. ಜೊತೆಗೆ ಎಲ್ಲಾ ನಟರುಗಳ ಪರ್ಫಾರ್ಮೆನ್ಸ್ ಇದೆಯಲ್ಲ, ಅದ್ಭುತ. ಯಾಕಂದ್ರೆ ಒಂದು ಸಣ್ಣ ಕಥೆನ ಇಟ್ಟುಕೊಂಡು ಅದರ ಅವರೆಲ್ಲರ ಪರ್ಫಾರ್ಮೆನ್ಸ್ಗಳ ಮೂಲಕನೇ ಈ ಸಿನಿಮಾ ಒಂದು ಹಂತದಲ್ಲಿ ನಿಮ್ಗೆ ಆಪ್ ಆಪ್ತವಾಗ್ತಾ ಹೋಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಬರೀ ಅಭಿನಯಿಸಿಲ್ಲ, ಅವರಾಗಿದ್ದಾರೆ, ಎಲ್ಲರೂ ಅವರ ಕ್ಯಾರೆಕ್ಟರ್ಗಳಲ್ಲಿ ಅವರವರಾಗಿನೇ ಜೀವಿಸಿದ್ದಾರೆ. ಹಾಗಾಗಿ ಅದು ನಿಮ್ಮನ್ನ ಮತ್ತೆ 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 ಸಿನಿಮಾದಲ್ಲಿ ನಾನೇ ಇದ್ದೀನಿ, ನಾವೇ ಇದ್ದೀವಿ ಅನ್ನೋದನ್ನ ನಿಮ್ಗೆ ಮತ್ತೆ ಮತ್ತೆ ಖುಷಿ ಕೊಡ್ತಾ ಹೋಗುತ್ತೆ, ಕಚ್ಚಗುಳಿ ಕೊಡ್ತಾ ಹೋಗುತ್ತೆ. ಪ್ರತಿಯೊಬ್ಬರ ಎಂಟ್ರಿಯು ರೀ ಎಂಟ್ರಿ ಆದಾಗಲೂ ಅವರು ಫ್ರೆಶ್ ಆಗಿ ತೆರೆ ಮೇಲೆ ಬರ್ತಿದ್ದಾರೆ ಅನ್ನೋ ತರದಲ್ಲಿ ಸ್ಕ್ರೀನ್ ಪ್ಲೇ ಅನ್ನ ಹೆಣೆದಿದ್ದಾರೆ. ಜೊತೆಗೆ ಎಲ್ಲಾ ನಟರು ಪ್ರತಿಯೊಬ್ಬರು ಸೇರಿ ಸಿನಿಮಾವನ್ನ ತಗೊಬಂದು ನಿಮ್ಮ ಮುಂದೆ ತಾಂಬೂಲದಲ್ಲಿ ಇಟ್ಟೋ ತರ ಇಟ್ಟಿದ್ದಾರೆ. ಕತೆ ಏನಿದೆ, ಕತೆ ಅಂತಂದ್ರೆ ಅಂತಹ ಒಂದು ಆ ಮಸಾಲೆ ಏನಿದೆ ಸಿನಿಮಾದಲ್ಲಿ ಅಂತಂದ್ರೆ ನಿಮ್ಗೆ ಏನ್ ಬೇಕು ಏನ್ ಬೇಡ ಹೇಳಿ ಅವೆಲ್ಲವೂ ಈ ಸಿನಿಮಾದಲ್ಲಿ ಒಟ್ಟಿಗೆ ಸೇರ್ಕೊಂಡಿದೆ. ಯಾವತ್ತೂ ಆಕ್ಚುಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಮಾತಿದೆ, ಸಿನಿಮಾ ಅನ್ನೋದು ಆಗೋದು ನಾವು ಮಾಡೋದಲ್ಲ ಅಂತ. ಆ ಆಗೋ ಕೆಲಸ ಇಲ್ಲ ಆಗಿದೆ. ಈ ಸಿನಿಮಾದಲ್ಲಿ ಅತ್ಯುತ್ತಮವಾದಂತಹ ರೈಟಿಂಗ್ ಇದೆ. ಯಾಕಂದ್ರೆ ಜೆ ಪಿ ತುಮಿನಾಡ್ ಅವರೇ ಸಿನಿಮಾವನ್ನ ಬರೆದಿದ್ದಾರೆ, ನಿರ್ದೇಶನ ಅವರೇ ಮಾಡಿದ್ದಾರೆ, ಬರೆದಿದ್ದಾರೆ, ಮತ್ತೆ ಡೈಲಾಗ್ಗಳು ಸಹ ಅವರ ತಂಡದವರು ಸೇರಿ ಮಾಡಿದ್ದಾರೆ. ಡೈಲಾಗ್ಗಳು ಎಲ್ಲವೂ ನಿಮ್ಗೆ ಪ್ರತಿಯೊಂದು ಕಡೆನೂ ಡೈಲಾಗ್ಗಳು ಅಂತಹ ಒಂದು ಕಾಮಿಡಿ ಮತ್ತೆ ಕಚಗುಳಿ ಇದ್ರು ಎಲ್ಲೂ ವಲ್ಗರ್ ಆಗ್ಬೋದು ಅಥವಾ ಡಬಲ್ ಮೀನಿಂಗ್ ತರ ಅಂತ ಫೀಲ್ ಆಗಲ್ಲ. ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ನಿಮ್ಗೆ ಮುಜುಗರ ಅಂತೂ ಆಗೋದೇ ಇಲ್ಲ. ಎರಡನೇದಾಗಿ ಸಿನಿಮಾದ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಷ್ಟು ಚೆನ್ನಾಗಿ ಸಿನಿಮಾದ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಗಳು ನಿಮ್ಗೆ ಎಲಿವೇಟ್ ಮಾಡ್ಕೊಂತ ಹೋಗ್ತವೆ ಅಂದ್ರೆ ಸಾಂಗ್ ಗಳಿಗಿಂತಲೂ ಜಾಸ್ತಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಮ್ಮನ್ನ ಎಲಿವೇಟ್ ಮಾಡುತ್ತೆ, ನಮ್ಮನ್ನ ಮೋಟಿವೇಟ್ ಮಾಡುತ್ತೆ ನೆಕ್ಸ್ಟ್ ಸೀನಿಗೆ. ಇನ್ನೊಂದು ಎಡಿಟರ್ ನಿತಿನ್ ಶೆಟ್ಟಿ ಅವರ ಎಡಿಟಿಂಗ್ ಇದೆಯಲ್ಲ, ಆಹಾ, ಪ್ರತಿಯೊಂದು ಕಾಮಿಡಿ ಸಿನಿಮಾದಲ್ಲಿ ಒಬ್ಬ ಎಡಿಟರ್ ನ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾ ನೋಡಿ ನಾವು ಕಲಿಬೇಕು. ಅದನ್ನ ಹೆಂಗ್ ಕಟ್ ಮಾಡಬೇಕು, ಎಲ್ಲಿ ಕಟ್ ಮಾಡಬೇಕು, ಆ ರಿಯಾಕ್ಷನ್ ಗಳ ಕಟ್ಟೇನು ಅನ್ನೋದನ್ನ ತುಂಬಾ ಚೆನ್ನಾಗಿ ನಿತಿನ್ ಶೆಟ್ಟಿ ಅವರು ಪಳಗಿದ್ದಾರೆ. ಸೊ ಹಾಗಾಗಿ ಅದು ಸಿನಿಮಾದ ಪ್ಲಸ್ ಪಾಯಿಂಟ್. ಇನ್ನೊಂದು ರಾಜ್ ಬಿ ಶೆಟ್ಟಿ ಅವರ ಪ್ರೊಡಕ್ಷನ್. ರಾಜ್ ಬಿ ಶೆಟ್ಟಿಗಿರುವ ಸಿನಿಮಾದ ಗ್ರಿಪ್ ಅಲ್ಲಿ, ಸಿನಿಮಾ ಸ್ಕ್ರಿಪ್ಟ್ ಮೇಲೆ ಇರುವ ಗ್ರಿಪ್ ಏನು ಅನ್ನೋದನ್ನ ಮತ್ತೊಮ್ಮೆ ರಾಜ್ ಬಿ ಶೆಟ್ಟಿ ಪ್ರೂವ್ ಮಾಡಿದ್ದಾರೆ. ಅವರ ತಂಡ ಅವ್ರ ಜೊತೆಗೆ ಶಶಿಧರ್ ಶೆಟ್ಟಿ ಮತ್ತು ರವಿ ರೈ ಕಳಸ ಇವರಿಬ್ರು ರಾಜ್ ಬಿ ಶೆಟ್ಟಿ ಜೊತೆ ಕೈ ಜೋಡಿಸಿ ಈ ಸಿನಿಮಾನ ನಿಮ್ಗೆಲ್ರಿಗೂ ಮುಂದೆ ತರೋದಕ್ಕೆ ಯಶಸ್ವಿ ಆಗಿದ್ದಾರೆ. ಸಿನಿಮಾ ಜನ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ಥಿಯೇಟರ್ ಅಲ್ಲಿ ನೀವು ಕೂತ್ಕೊಂಡ್ರೆ ಒಂದು ಕಾನ್ಸರ್ಟ್ ತರ ಅನ್ಸುತ್ತೆ. ಎಲ್ಲರೂ ನಗ್ತಾರೆ, ಬೇರೆ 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 ಸೀನ್ಗಳಲ್ಲಿ ಎಲ್ಲರೂ ನಗ್ತಾರೆ. ಸಿನಿಮಾದ ಪ್ಲಸ್ ಪಾಯಿಂಟ್ ಎಲ್ ಅಂತ ಅಂದ್ರೆ ನಾವು ಸಾನಿಲ್ ಗೌತಮ್ ಅಂತ ಒಬ್ರು, ಅಂದ್ರೆ ಗುರುವಣ್ಣ, ನಮ್ಮೆಲ್ಲರ ರವಿ ಅಣ್ಣ ಸಾನಿಲ್ ಗೌತಮ್ ಗುರುವಣ್ಣ ಅಂತಂದ್ರೆ ಯಾಕೆ ನಮ್ಗೆಲ್ರಿಗೂ, ನನಗೂ ಸಾನಿಲ್ ಸನಿಲ್ ಸಹ ಗುರುವಣ್ಣ ಅಂತಾನೆ ಪರಿಚಯ, ಹಾಗೆ ನಾನು ಇಲ್ಲಿ ಗುರುವಣ್ಣ ಅಂತ ಹೇಳಿದೆ. He is also ಸಿನಿಮಾದಲ್ಲಿ ರವಿ ಅಣ್ಣ ಆಗಿದ್ದಾರೆ. ಆಹಾ, ರವಿ ಅಣ್ಣನ ಅಭಿನಯ, ರವಿ ಅಣ್ಣನ ಬಾಡಿ ಲ್ಯಾಂಗ್ವೇಜ್, ರವಿ ಅಣ್ಣನ ಮ್ಯಾನರಿಸಮ್ ಇಡೀ ಸಿನಿಮಾದಲ್ಲಿ ನಿಮ್ಗೆ ಒಬ್ಬ ಹೀರೋಗೆ ಹೇಗಿರ್ಬೇಕು ಅನ್ನೋದಕ್ಕಿಂತ ಹೀರೋ ಹೇಗೆಲ್ಲ ಇದ್ರೆ ಇನ್ನೂ ಚಂದ ಅನ್ನೋದನ್ನ ಅವರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸಿನಿಮಾದ ಮೈನಸ್ ಪಾಯಿಂಟ್ ಅಂತ ಕೇಳಿದ್ರೆ ತುಂಬಾ ಕಡಿಮೆ ಇದೆ. ಕೆಲವು ಕಡೆ ಡ್ರ್ಯಾಗ್ ಆಗುತ್ತೆ, ಆದ್ರೆ ಡ್ರ್ಯಾಗ್ ಆದವಾಗ ಎಲಿವೇಶನ್ ಅಂತ ಮ್ಯೂಸಿಕ್ ಬರುತ್ತೆ, ಕೆಲವೊಂದು ಸೀನ್ಗಳು ಕಚಗುಳಿ ಕೊಡ್ತವೆ. ಇನ್ನೊಂದು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು, ಎಂತ ಚೆನ್ನಾಗಿದೆ ಟ್ವಿಸ್ಟ್ಗಳಂದ್ರೆ ಒಂದು ಸಣ್ಣ ಸಿನಿಮಾ, ಒಂದು ಸಣ್ಣ ಕತೆ, ನಾವೊಂದು ರೂಟಿಗಿರುವ ತಾಕತ್ತು ಏನು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ನೀವು ಎಲಿವೇಶನ್ ಅಂದ ತಕ್ಷಣ ಒಂದು ನೂರು ಜನರು ಸಾಯ್ತಾರೆ, ಇನ್ನೂರು ಗಾಡಿಗಳು ಉರಿಸ್ತವೆ, ಹೆಲಿಕಾಪ್ಟರ್ ಅಲ್ಲಿ ಬೆಂಕಿ ಬರುತ್ತೆ, ಅದು ಏನೂ ಇಲ್ಲ ಈ ಸಿನಿಮಾದಲ್ಲಿ. ಮಣ್ಣಿಗೆ ಅಂಟ್ಕೊಂಡಿರೋ ಸಿನಿಮಾ ಇದು. ಮತ್ತೆ ಮಣ್ಣಿಗೆ ಅಂಟ್ಕೊಂಡಿರೋ ಸಿನಿಮಾನ ಜನ ಮನ್ಸಿಗೆ ಅನ್ಸ್ಕೊಂಡಿದ್ದಾರೆ. ನೀವೆಲ್ಲರೂ ಈ ಸಿನಿಮಾನ ನೋಡೋದಕ್ಕೆ ಬೇಕಾಗಿರುವ ಪ್ಲಸ್ ಪಾಯಿಂಟ್ ಈ ಸಿನಿಮಾದ ಕತೆ, ಮಣ್ಣಿನ ಕತೆ. ಇನ್ನು ಸಿನಿಮಾದ ಕ್ಯಾಮ್ರಾಮನ್ ಚಂದ್ರಶೇಖರ್ ಅದ್ಭುತವಾದಂತಹ ಫ್ರೇಮಿಂಗ್ ಮಾಡಿದ್ದಾರೆ. ತುಂಬಾ ನೇಟಿವಿಟಿ ಆಗಿ ತೋರಿಸಿದ್ದಾರೆ ಫ್ರೇಮಿಂಗ್ ಅಲ್ಲಿ. ನಿಮ್ಗೆ ಎಲ್ಲಿನೂ ಸಿನಿಮಾ ನಾವ್ ಇನ್ನೆಲ್ಲೋ ನೋಡ್ತಾ ಇದೀವಿ ಅಥವಾ ನಮ್ಮೂರಲ್ಲ ಅಂತ ಅನ್ಸುತ್ತೆ. ನೀವ್ ಯಾರೇ ಹೋದ್ರು ಅದು ನಿಮ್ಮೂರು ಅನ್ನೋ ತರ ತೋರಿಸಿರೋದು ಚಂದ್ರಶೇಖರ್ ಅವರ ಕ್ಯಾಮ್ರಾಮನ್ ಮತ್ತು ಅದರ ಲೈಟಿಂಗ್. ಹಾಗೆ ಈ ಸಿನಿಮಾದ Su From So is not just a so so film, it's a super film. ಒಂದು ಅದ್ಭುತವಾದಂತ ಕಥೆಯನ್ನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಹಾಗೆ ರಾಜ್ ಬಿ ಶೆಟ್ಟಿ ಅವರು ಬರೀ ಪ್ರೊಡ್ಯೂಸ್ ಮಾಡಿದಾರಾ, ಸಿನಿಮಾ ಹೋಗಿ ನೋಡಿ ಇನ್ನೇನ್ ಮಾಡಿದ್ದಾರೆ ಅಂತ. ಸಿನಿಮಾದ ಕ್ಲೈಮ್ಯಾಕ್ಸ್ ಗೆ ಬಂದ್ರೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಸಿನಿಮಾ ನೀವೆಲ್ಲ ಅನ್ಕೊಂತೀರಾ ಕಾಂತಾರ ತರ ಆ ತರ ಇದೆ ಈ ತರ ಮಾಡಿದ್ದಾರೆ ಅಂತ. ಅದೇ ತರದ ಒಂದು ಫೀಲ್ ನಿಮ್ಗೆ ಸಿನಿಮಾದಲ್ಲಿ ಮತ್ತೆ ಕೊಡುತ್ತೆ. ಸಿನಿಮಾ ಬೇರೆ ಬೇರೆ ಒಂದು ಒಂದು ಹುಡುಗಿಯ ಒಂದು ಹೆಣ್ಣಿನ ಮೇಲೆ ನಡೆಯುವ ದೌರ್ಜನ್ಯವನ್ನ ಎಲ್ಲಿಯೂ ಆರ್ಟ್ ಫಾರ್ಮ್ ಆರ್ಟ್ ಸಿನಿಮಾ ತರ ಆಗದೆ ಅದೊಂದು ಕಮರ್ಷಿಯಲ್ ಫಾರ್ಮೇಟ್ ಅಲ್ಲಿ ಬಂದು ಕೂರಿಸ್ಕೊಳ್ಳೋದಕ್ಕೆ ಸಿನಿಮಾದ ಕಥೆ ಇಷ್ಟೇ, ಒಂದು ಹೆಣ್ಣಿನ ಮೇಲೆ ಆಗುವ ದೌರ್ಜನ್ಯ. ಬಟ್ ಅದಲ್ಲ, ಸಿನಿಮಾದಲ್ಲಿ ಇನ್ನೇನೇನೋ ಇದೆ. ನೀವೆಲ್ಲರೂ ನೋಡ್ಬೋದಂತ ಸಿನಿಮಾ, ಒಂದು ಇಡೀ ಫ್ಯಾಮಿಲಿ ಹೋಗಿ ಕೂತ್ಕೊಂಡು ನೋಡ್ಬೋದಂತ ಸಿನಿಮಾವನ್ನ SU FROM SO ಅಲ್ಲಿ ನೀವು ಫೀಲ್ ಮಾಡ್ಬೋದು. ನಾವು Public Mirror ನ ಫಿಲ್ಮ್ ಮಿರರ್ ನಿಂದ ನಾನು four out of five star ಅನ್ನ ಸಿನಿಮಾಗೆ ಕೊಡ್ತಾ ಇದ್ದೀನಿ. ಅದು ಎಲ್ಲರಿಗೂ ಸೇರಿ. ಈ ಸಿನಿಮಾ ಒಬ್ಬರ ಸಿನಿಮಾ ಅಲ್ಲ, ಇದು ಪ್ರತಿ ತಂಡದ ಟೀಮ್, ಒಂದು ಟೀಮ್ ಒಟ್ಟಾದ್ರೆ ಒಂದು ಸಿನಿಮಾ ಹೇಗಿರುತ್ತೆ ಅನ್ನೋದಕ್ಕೆ ನೋಡ್ಬೋದು. ಮತ್ತೊಮ್ಮೆ ನನಗೆ as a being a film industry, ಮೊನ್ನೆ ಲಾಸ್ಟ್ ಹದಿನೆಂಟನೇ ತಾರೀಕಿಗೆ ಜೂನಿಯರ್ ಮತ್ತೆ ಎಕ್ಕ, ಈಗ SU FROM SO Kannada cinema industry ಒಂದು ಒಳ್ಳೆ ಟೈಮ್ ಬಂದಿದೆ. ನಿಮ್ಗೆಲ್ರಿಗೂ ನಾನು ಎದೆ ತಟ್ಟಿ ಹೇಳ್ತಾ ಇದ್ದೇನೆ, ಥಿಯೇಟರ್ಗೆ ಹೋಗಿ ಥಿಯೇಟರ್ಲೇ ಕೂತ್ಕೊಂಡು ಈ ಸಿನಿಮಾನ ನೋಡಿ, ಒಂದು ಕಾನ್ಸರ್ಟ್ ತರ ನೀವು ಸಿನಿಮಾನ ಫೀಲ್ ಮಾಡ್ತೀರಾ. ತುಂಬಾ ಒಳ್ಳೆಯ ಸಿನಿಮಾ. ತುಂಬಾ ದಿನಗಳ ನಂತರ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಮಣ್ಣಿನ ಕತೆ ಮತ್ತೆ ಬಂದಿದೆ. ನಿಮ್ಗೆಲ್ರಿಗೂ ಖುಷಿ ಕೊಡುತ್ತೆ ಈ ಸಿನಿಮಾ. ಹಾಗೆ ಮುಂದಿನ ವಾರ ಸಯ್ಯಾರ ಅನ್ನೋ ಹಿಂದಿ ಸಿನಿಮಾದ ರಿವ್ಯೂ ಮೂಲಕ ನಾನು ಮತ್ತೆ ನಿಮ್ಮ ಮುಂದಿಗೆ ಬರ್ತಾ ಇದ್ದೀನಿ. ಸಯ್ಯಾರಕ್ಕೆ ಯಾಕೆ ನಮ್ಮ ಜೆನ್ಸಿಗಳೆಲ್ಲ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ, ಸಯ್ಯಾರ ಇರುವಂತದ್ದೇನು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು.
ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.